ಕೆಲವೇ ಕ್ಷಣದಲ್ಲಿ ತನ್ನ ಹಾಗೂ ವಿವೇಕ್ ಮದುವೆ ನಡೆಯುತ್ತದೆ. ಆಮೇಲೆ ತಾನು ಮಾನ್ಯ ವಿವೇಕ್ ಮುಂದಿನ ತಿಂಗಳು ಅವನ ಜೊತೆ ಸ್ವಿಟ್ಜರ್ಲ್ಯಾಂಡ್ಗೆ ಹೋಗುವುದು. ಅಲ್ಲಿ ತನ್ನ ವಿದ್ಯಾಭ್ಯಾಸಕ್ಕೆ ತಕ್ಕಂತಹ ಉದ್ಯೋಗ ದೊರಕುವುದು ಕಷ್ಟವಲ್ಲ. ತಾನು ಬಿ ಟೆಕ್ ಒಳ್ಳೆಯ ಅಂಕ ತೆಗೆದು ಉತ್ತೀರ್ಣ ಆಗಿದ್ದೇನೆ. ಸ್ವಲ್ಪ ವರುಷ ಮಕ್ಕಳು ಬೇಡ ಎಂದು ಹೇಳಬೇಕು, ಜೀವನವನ್ನು ಎಂಜಾಯ್ ಮಾಡಬೇಕು, ಪ್ರಪಂಚವನ್ನು ಸುತ್ತಬೇಕು. ಹೀಗೆ ಅವಳ ಆಲೋಚನಾ ಲಹರಿ ಮುಂದುವರೆದಿತ್ತು. ನನ್ನ ರೂಪಕ್ಕೆ ಮನಸೋತು ಎಷ್ಟೊಂದು ಜನ ಬಂದಿದ್ದರು, ಎಷ್ಟೊಂದು ಗಂಡುಗಳನ್ನು ಬೇಡ ಎಂದು ತಿರಸ್ಕರಿಸಿದ್ದೆ. ಆದರೆ ವಿವೇಕ್ ನೋಡಲು ಸುಂದರ, ಅಷ್ಟೇ ಅಲ್ಲದೆ ಒಳ್ಳೆಯ ಕೆಲಸದಲ್ಲಿ ಇದ್ದಾನೆ. ಅವನನ್ನು ನೋಡಿದ ಕೂಡಲೇ ಒಪ್ಪಿದೆ. ಅವನ ಮಾತು ತುಂಬ ಕಮ್ಮಿ, ನಿಶ್ಚಿತಾರ್ಥ ಆದ ಮೇಲೆ ಮಾತನಾಡಿದ್ದು ತುಂಬ ಕಮ್ಮಿ. ಎಲ್ಲ ಒಂದೆರಡು ಬಾರಿ ಭೇಟಿ ಆಗಿದ್ದವು, ಅದು ಕುಟುಂಬದವರ ಜೊತೆ. ಅವನ ಜೊತೆ ಜೀವನ ಪೂರ್ತಿ ಹೇಗೆ ಕಳೆಯುವುದು ಎಂದು ಒಮ್ಮೊಮ್ಮೆ ಅನಿಸುತ್ತಿತ್ತು. ಆದರೂ ಸ್ವಿಟ್ಜರ್ಲ್ಯಾಂಡ್ಗೆ ಹೋಗುವ ಖುಷಿಯಲ್ಲಿ ಎಲ್ಲವನ್ನು ತೂಗಿಸಿಕೊಂಡು ಹೋಗುತ್ತೇನೆ ಎಂದುಕೊಂಡಳು ಮಾನ್ಯ. ಗಂಡಿನ ಕಡೆಯವರು ಬಂದಾಗಿತ್ತು. ವರಪೂಜೆ ಮುಗಿದು ವಧು ಮಂಟಪದಲ್ಲಿ ಬಂದು ವರನ ಪಕ್ಕ ಕುಳಿತು ಹಾರವನ್ನು ಬದಲಾಯಿಸಿಕೊಂಡಾಗಿತ್ತು. ಆಗಲೇ ಒಂದು ಯುವತಿ ಪೊಲೀಸರ ಜೊತೆ ಅಲ್ಲಿಗೆ ಕಾಲಿಟ್ಟಳು. ಅವನೇ ನೋಡಿ ಕದೀಮ, ನನಗೆ ಮೋಸ ಮಾಡಿ ಈಗ ಇನ್ನೊಂದು ಮದುವೆಯಾಗಲು ಹೊರಟವನು ಎಂದು ವಿವೇಕ್ನ ಕಡೆ ಕೈ ತೋರಿಸುತ್ತಾ ಹೇಳಿದಳು. ವಿವೇಕ್ ಗಾಬರಿಯಲ್ಲಿ, ಜಾನು ನೀನು ಇಲ್ಲಿ ಯಾವಾಗ ಸ್ವಿಟ್ಜರ್ಲ್ಯಾಂಡಿಂದ ಬಂದೆ? ಈಗ ಇಲ್ಲಿ ಗಲಾಟೆ ಮಾಡಬೇಡ, ನಿಧಾನಕ್ಕೆ ಎಲ್ಲ ಹೇಳುತ್ತೇನೆ ಎಂದು ಇನ್ನು ಏನೇನೋ ಹೇಳುತ್ತಿದ್ದ. ಆದರೆ ಅವಳು ಏನನ್ನು ಕೇಳಲು ತಯಾರಿರಲಿಲ್ಲ. ಕೂಡಲೇ ಗಂಡಿನ ಕಡೆಯವರು ಪೊಲೀಸರನ್ನು ಹೊರಗೆ ಕರೆದುಕೊಂಡು ಹೋದರು. ಮದುಮಗನು ಅವರ ಹಿಂದೆ ನಡೆದನು. ಮದುವೆಗೆ ಬಂದವರಿಗೆಲ್ಲ ಏನಾಗುತ್ತಿದೆ ಎಂದೇ ತಿಳಿಯಲಿಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಮಾನ್ಯ ಹಾಗೂ ಅವಳ ತಂದೆ ತಾಯಿಗೆ ಆತಂಕವಾಯಿತು. ಮುಂದೆ ಹೇಗೆ ಏನು ಎನ್ನುವುದೇ ತಿಳಿಯಲಿಲ್ಲ. ಹೊರಗೆ ಹೋದ ಪೊಲೀಸ್ನವರು ಒಳಗೆ ಬಂದು, ಈ ಹುಡುಗನಿಗೆ ಆಗಲೇ ಮದುವೆ ಆಗಿದೆ, ಆಕೆ ಅವನ ಹೆಂಡತಿ, ಈಗ ಇಬ್ಬರು ರಾಜಿಯಾಗಿದ್ದಾರೆ, ಅವರ ಮನೆಯವರು ಅವಳನ್ನು ಒಪ್ಪಿದ್ದಾರೆ, ನಿಮ್ಮ ಮಗಳ ಮದುವೆ ನಡೆಯುವುದಿಲ್ಲ, ಮದುವೆ ಆದ ಮೇಲೆ ಗೊತ್ತಾಗಲಿಲ್ಲ ಎಂದು ಸಮಾಧಾನ ಮಾಡಿಕೊಳ್ಳಿ ಎಂದು ಹೇಳಿ ಹೋದರು. ಮಾನ್ಯ ತಂದೆ ತಾಯಿ ತಲೆಯ ಮೇಲೆ ಕೈ ಹೊತ್ತು ಕುಳಿತರು. ಎಲ್ಲ ಕಡೆ ವಿಚಾರ ಮಾಡಿ ಮಗಳನ್ನು ಕೊಡಲು ತಯಾರಾಗಿದ್ದರು. ಆದರೆ ಹುಡುಗ ಹೀಗೆ ಎಂದು ಯಾರಿಗೂ ತಿಳಿಯಲಿಲ್ಲ. ಮುಂದೆ ಹೇಗೆ ಮಾನ್ಯಾಳ ಬಾಳು? ಹಸೆಮಣೆ ಮೇಲೆ ಕುಳಿತು ಮದುವೆ ನಿಂತು ಹೋದ ಹುಡುಗಿಯನ್ನು ಯಾರು ಮದುವೆ ಆಗುತ್ತಾರೆ? ಅದು ಅಲ್ಲದೆ ಇವಳ ಹಿಂದೆ ಇನ್ನಿಬ್ಬರು ಹುಡುಗಿಯರು ಇದ್ದಾರೆ, ಅವರ ಭವಿಷ್ಯ ಹೇಗೆ ಎಂದು ನೆನೆಸಿಕೊಂಡು ಅವರಿಗೆ ದಿಕ್ಕೆ ತೋಚದಂತೆ ಆಯಿತು. ಆಗಲೇ ಮಾನ್ಯಾಳ ಅಪ್ಪನ ಗೆಳೆಯರು ಒಬ್ಬರು ಅವರ ಬಳಿ ಬಂದು ಅವರ ಈ ಕೆಲ ಮೇಲೆ ತನ್ನ ಹಾಕುತ್ತಾ, ನೀನೇನು ಚಿಂತೆ ಮಾಡಬೇಡ ಕಣೋ, ಇಷ್ಟರಲ್ಲಿ ಹುಡುಗನ ವಿಷಯ ಗೊತ್ತಾಯಿತಲ್ಲ, ನಾಳೆ ದಿನ ಮದುವೆಯಾಗಿ ಅವನು ಇವಳನ್ನು ಇಲ್ಲಿಂದ ಕರೆದುಕೊಂಡು ಹೋದ ಮೇಲೆ ವಿಷಯ ತಿಳಿದಿದ್ದರೆ ಆಗ ಇನ್ನೂ ಕಷ್ಟ ಆಗುತ್ತಿತ್ತು. ಹಸೆಮಣೆ ಮೇಲೆ ಕುಳಿತ ಹುಡುಗಿ ಅಲ್ಲಿಂದ ಹೇಳುವುದು ಬೇಡ, ನನ್ನ ಮಗ ಅವಳನ್ನು ಮದುವೆ ಆಗಲು ತಯಾರಾಗಿದ್ದಾನೆ, ನಾನು ಅವನನ್ನು ಒಪ್ಪಿಸಿದ್ದೇನೆ, ಈಗ ನೀವು ಒಪ್ಪಬೇಕು ಅಷ್ಟೇ ಎಂದರು. ಮಾನ್ಯ ಅಪ್ಪನಿಗೆ ತನ್ನ ಗೆಳೆಯ ಆರು ತಿಂಗಳ ಕೆಳಗೆ ತಮ್ಮ ಮಗನ ಮದುವೆ ಪ್ರಪೋಸಲ್ ತೆಗೆದುಕೊಂಡು ಬಂದಿದ್ದು, ಇವರು ತನ್ನ ಮಗಳಷ್ಟು ಹುಡುಗ ಓದಿಲ್ಲ, ಸಾಧಾರಣ ರೂಪ, ಚಿಕ್ಕ ಕೆಲಸ ಎಂದುಕೊಂಡು ತನ್ನ ಮಗಳಿಗೆ ಈ ವಿಷಯ ತಿಳಿಸದೆ ಮಗಳು ಒಪ್ಪಲಿಲ್ಲ ಎಂದು ಏನೋ ಒಂದು ನೆಪ ಹೇಳಿ ಅವರನ್ನು ವಾಪಸ್ಸು ಕಳುಹಿಸಿದ್ದರು.
ಈಗ ಇಷ್ಟೆಲ್ಲ ಆದರೂ ಮತ್ತೆ ಬಂದು ತನ್ನನ್ನು ಸಾಂತ್ವನಿಸಿದಲ್ಲದೆ ಮಾನ್ಯಳ ಬಾಳು ಹಾಳಾಗಬಾರದು ಎಂದು ತಮ್ಮ ಮಗನನ್ನು ಕೊಟ್ಟು ಮದುವೆ ಮಾಡಲು ನೋಡುತ್ತಿದ್ದಾರೆ. ಎಂತಹ ಸ್ನೇಹಿತ, ನನ್ನ ಕಷ್ಟಕಾಲದಲ್ಲಿ ನನ್ನ ಸಹಾಯಕ್ಕೆ ನಿಂತಿದ್ದಾನೆ ಎಂದು ಅಂದುಕೊಂಡರು. ಕೂಡಲೇ ತಮ್ಮ ಧರ್ಮಪತ್ನಿಗೆ ವಿಷಯ ತಿಳಿಸಿ ಹೇಗಾದರೂ ಮಾನ್ಯಾಳನ್ನು ಒಪ್ಪಿಸಲು ಹೇಳಿದರು. ಇನ್ನು ಹಸೆಮಣೆ ಮೇಲೆ ಮಂಕಾಗಿ ಕುಳಿತಿದ್ದ ಮಾನ್ಯ ಬಳಿಗೆ ತೆರಳಿ ಅವಳ ಅಮ್ಮ ಮಗಳು ನಾನು ಹೇಳಿದ ಹಾಗೆ ಕೇಳುವೆ ಎಂದು ಭಾಷೆ ಕೊಡು ಎಂದರು. ಅವಳು ಏನೊಂದು ಮಾತನಾಡಲಿಲ್ಲ. ಅವಳ ಕೈಯನ್ನು ತಮ್ಮ ತಲೆ ಮೇಲೆ ಇಟ್ಟುಕೊಂಡು ಈಗ ನಾನು ಹೇಳಿದ ಹಾಗೆ ಕೇಳಲೇಬೇಕು, ನನ್ನ ಮೇಲೆ ಆಣೆ ಎಂದರು. ಅವಳು ಅಮ್ಮನನ್ನು ಏನು ಎಂಬಂತೆ ನೋಡುತ್ತಾ ಕುಳಿತಿದ್ದಳು. ಈಗ ಮನೀಶ್ನ ಕೈನಲ್ಲಿ ತಾಳಿ ಕಟ್ಟಿಸಿಕೊಂಡು ನಮ್ಮ ಮಾನವನ್ನು ಉಳಿಸಮ್ಮ. ಇಂದು ನೀನು ಮದುವೆ ಆಗದೆ ಇಲ್ಲಿಂದ ಎದ್ದರೆ ನಾಳೆ ದಿನ ನಿನ್ನ ಮದುವೆ ಆಗುವುದು ಕಷ್ಟ ಇದೆ. ನಿನ್ನ ತಂಗಿಯರು ಇದ್ದಾರೆ, ದಯವಿಟ್ಟು ಇದೊಂದು ಮಾತನ್ನು ನಡೆಸಿಕೊಡು ಎಂದು ಬೇಡಿಕೊಂಡರು. ಮಾನ್ಯ ಎತ್ತಿದ ತಲೆಯನ್ನು ತಗ್ಗಿಸಿ ಕುಳಿತಳು. ಕೂಡಲೇ ಮನೀಶ್ನನ್ನು ಕರೆದು ಪುರೋಹಿತರು ಹತ್ತಿರ ಮತ್ತೊಮ್ಮೆ ಮಂತ್ರವನ್ನು ಹೇಳಲು ಹೇಳಿ ಕನ್ಯಾದಾನ ಹಾಗೂ ಉಳಿದ ಶಾಸ್ತ್ರವನ್ನು ನೆರವೇರಿಸಿದರು. ಮಂಗಳವಾದ್ಯದೊಂದಿಗೆ ಮನೀಶ್ನ ಹೆಸರಿನ ಮಾಂಗಲ್ಯ ಮಾನ್ಯಾಳ ಕೊರಳಿಗೆ ಸೇರಿತು. ಆಗಲೇ ಸಭೆಯಲ್ಲಿ ಮದುವೆ ನಿಂತಿತ್ತು ಎಂದು ತುಂಬ ಜನ ಹಿಂತಿರುಗಿದರು. ಅಲ್ಲೇ ಉಳಿದ ಕೆಲವೇ ಕೆಲವು ನೆಂಟರು ಮದುವೆಗೆ ಸಾಕ್ಷಿಯಾಗಿದ್ದರು. ಮಾನ್ಯಾಳ ತಂದೆ ತಾಯಿಗೆ ತಮ್ಮ ಮಗಳ ಜವಾಬ್ದಾರಿ ಕಳೆಯಿತು ಎಂದು ನೆಮ್ಮದಿಯಾಯಿತು. ಆದರೆ ಮಾನ್ಯ ಮನದಲ್ಲಿ ತುಂಬ ನೋವು ಪಡುತ್ತಿದ್ದಳು. ತಾನು ಕಂಡ ಕನಸೆಲ್ಲ ಹಾಳಾಯಿತು, ಎಂತಹ ದೊಡ್ಡ ಮೋಸವಾಗುತ್ತಿತ್ತು ಎಂದು ನೆನೆದು ನೆನೆದು ಇನ್ನಷ್ಟು ಮನಸ್ಸು ಕುಗ್ಗಿ ಹೋಗಿತ್ತು. ಈಗ ಯಾರು ಜೊತೆ ನನ್ನ ಮದುವೆ? ಮಾನ್ಯ ವಿವೇಕ ಆಗಬೇಕಿದ್ದ ನಾನು ಮಾನ್ಯ ಮನೀಶ್ ಆಗಿಬಿಟ್ಟೆ. ಇವನು ಯಾವುದಕ್ಕೂ ತನಗೆ ಸಮವಿಲ್ಲ. ಇಷ್ಟ ಇಲ್ಲದ ಮದುವೆ ತನ್ನ ಹೆತ್ತವರಿಗಾಗಿದ್ದು, ಅದು ತಾನು ಚಿಕ್ಕಂದಿನಿಂದ ಅವಹೇಳನ ಮಾಡುತ್ತಾ ಬಂದಿದ್ದ ಮನೀಶ್ನ ಜೊತೆ ಮುಂದೆ ನನ್ನ ಜೀವನ ಹೇಗೋ ಎಂದು ಮತ್ತಷ್ಟು ಚಿಂತೆಗೆ ಒಳಗಾಗಿದ್ದಳು. ಮೌನವಾಗಿ ಎಲ್ಲವನ್ನು ನುಂಗಿಕೊಂಡು ಮದುವೆಯ ಕಾರ್ಯದಲ್ಲಿ ಭಾಗವಹಿಸಿದ್ದಳು. ಅದೇ ಊರಿನಲ್ಲಿ ಇದ್ದ ಮನೀಶ್ನ ಮನೆಯಲ್ಲಿ ದಿಢೀರನೆ ಆದ ಮದುವೆಗೆ ಹೆಚ್ಚಿನ ತಯಾರಿ ಇಲ್ಲದೆ ಮದುಮಕ್ಕಳನ್ನು ಮನೆ ತುಂಬಿಸಿಕೊಂಡರು. ಎಲ್ಲ ಶಾಸ್ತ್ರಗಳನ್ನು ಚಾಚು ತಪ್ಪದೆ ಮಾಡಿ ಮುಗಿಸಿದ್ದರು. ಆದರೆ ಮಾನ್ಯಾಳಿಗೆ ಯಾವುದರಲ್ಲೂ ಮನಸ್ಸಿರಲಿಲ್ಲ. ತನ್ನ ಬಾಳು ಹೀಗಾಯಿತಲ್ಲ ಎಂಬ ಕೊರಗು ಮನದಲ್ಲಿ. ತಾನು ಚಿಕ್ಕಂದಿನಿಂದಲೂ ಹಂಗಿಸುತ್ತಾ ಬಂದಿದ್ದ ಮನೀಶ್ನ ಜೊತೆ ಸಪ್ತಪದಿ ತುಳಿದು ಅವನ ಹೆಂಡತಿ ಆಗಿಬಿಟ್ಟೆ ಎಂಬ ನೋವು ಎಲ್ಲಕ್ಕಿಂತ ಹೆಚ್ಚಾಗಿ ಚುಚ್ಚುತ್ತಾ ಇತ್ತು.
ಎಲ್ಲ ಮುಗಿದು ಮದುಮಕ್ಕಳನ್ನು ಮೊದಲ ರಾತ್ರಿಯೇ ಕೋಣೆಗೆ ಕಳುಹಿಸಿದ್ದರು. ಯಾವುದೇ ಆಡಂಬರವಿರಲಿಲ್ಲ. ಕೋಣೆಯೊಳಗೆ ಕುಳಿತ ಮಾನ್ಯಾಳ ಬಳಿ ಬಂದ ಮನೀಶ್ ಅವಳ ಪಕ್ಕ ಕುಳಿತ. ಅವಳಿಗೆ ಅವನ ಕಂಡರೆ ಮೊದಲಿಂದಲೂ ಇಷ್ಟ ಇರಲಿಲ್ಲ. ಅಪ್ಪನ ಗೆಳೆಯರ ಮಗ, ಮುಂಚಿನಿಂದಲೂ ಪರಿಚಯ. ಅವನು ರೂಪದಲ್ಲಿ, ವಿದ್ಯೆಯಲ್ಲಿ ಯಾವುದರಲ್ಲೂ ತನಗೆ ಸಮನಲ್ಲ ಎಂಬ ಭಾವನೆ ಅವನನ್ನು ಯಾವಾಗಲೂ ತುಚ್ಛವಾಗಿ ನೋಡುವಂತೆ ಮಾಡಿತ್ತು. ಆದರೆ ಇಂದು ಅವನ ಜೊತೆ ನನ್ನ ಜೀವನವನ್ನು ಹಂಚಿಕೊಳ್ಳಬೇಕು ಎಂದು ನೆನೆಸಿಕೊಂಡು ಒಂದು ರೀತಿಯ ಭಾವನೆ ಮೂಡುತ್ತಿತ್ತು. ಮನೀಶ್ ನಿಧಾನವಾಗಿ ಅವಳ ಕೈ ಹಿಡಿದುಕೊಂಡು, ಮಾನ್ಯ, ನಾನು ಯಾವುದರಲ್ಲೂ ನಿನಗೆ ಸರಿ ಸಮನಾಗಿಲ್ಲ ಎಂದು ನನಗೆ ಗೊತ್ತಿದೆ. ನೀನು ಮುಗಿಲ ಮಲ್ಲಿಗೆ, ನಿನ್ನ ಸಮಕ್ಕೆ ಏರುವ ಅರ್ಹತೆಯೂ ನನಗಿಲ್ಲ. ಆದರೆ ಇಂದಿನ ಪರಿಸ್ಥಿತಿಯಲ್ಲಿ ನಾನು ಈ ರೀತಿ ಮಾಡದೆ ಬೇರೆ ದಾರಿ ಕಾಣಲಿಲ್ಲ.
ನಿನ್ನ ಮನಸ್ಸಿಗೆ ಆಘಾತವಾಗಿದೆ ಎಂದು ನನಗೆ ತಿಳಿದಿದೆ. ನಿನಗೆ ನಾನ್ಯಾವತ್ತೂ ಏನಕ್ಕೂ ಒತ್ತಾಯ ಮಾಡಲಾರೆ. ಈ ಮನೆಯು ನಿನ್ನದೇ ಮನೆ. ನಿನಗೆ ಖುಷಿ ಬಂದ ಹಾಗೆ ಇರು. ಈಗ ನೆಮ್ಮದಿಯಿಂದ ಮಲಗು ಎಂದು ಹಾಗೆ ಅವಳನ್ನು ಮಂಚದ ಮೇಲೆ ಮಲಗಿಸಿ ಹೊದಿಕೆ ಹೊದಿಸಿ ತಾನು ಇನ್ನೊಂದು ದಿಂಬು ಹಾಗೂ ಹೊದಿಕೆ ತೆಗೆದುಕೊಂಡು ಅಲ್ಲೇ ಕೆಳಗೆ ಒಂದು ಚಾಪೆ ಹಾಕಿಕೊಂಡು ಮಲಗಿದ. ಮೊದಲ ಬಾರಿ ಮಾನ್ಯಾಳಿಗೆ ಮನೀಶ್ನ ಸ್ವಭಾವದ ಪರಿಚಯವಾಗಿತ್ತು. ತಾನು ಈಗ ಅವನ ಸ್ವತ್ತು. ಆದರೆ ನನಗೆ ಏನೊಂದು ತೊಂದರೆ ಮಾಡದೆ ಚೆನ್ನಾಗಿ ನನ್ನೊಂದಿಗೆ ಮಾತನಾಡಿ ಅವನೇ ಕೆಳಗೆ ಮಲಗಿದ. ಹಿಂದೆ ನಾ ತಾನು ಅವನಿಗೆ ಎಷ್ಟೆಲ್ಲ ನೋವು ಕೊಟ್ಟಿದ್ದೆ, ಅವಮಾನ ಮಾಡಿದ್ದೆ, ಯಾವುದನ್ನು ಮನದಲ್ಲಿ ಇಟ್ಟುಕೊಂಡಿಲ್ಲ. ಅವನ ಕಣ್ಣುಗಳಲ್ಲಿ ಈಗಲೂ ತನ್ನ ಬಗ್ಗೆ ಇರುವ ಒಲವಿನ ಭಾವವನ್ನು ಅವಳು ಓದಬಲ್ಲಳು. ಆದರೆ ಮನಸ್ಸು ಅವನನ್ನು ಒಪ್ಪಿಕೊಳ್ಳಲು ತಯಾರಾಗೇ ಇಲ್ಲ. ದಿನಗಳು ಉರುಳುತ್ತಿದ್ದವು. ಮಾನ್ಯಾಳ ಜೀವನದಲ್ಲಿ ಯಾವುದೇ ಬದಲಾವಣೆ ಇಲ್ಲದೆ ನಡೆಯುತ್ತಿತ್ತು. ಮದುವೆಯಾಗಿಯೂ ಮಗ ಬ್ರಹ್ಮಚಾರಿ ತರಹ ಇರುವುದನ್ನು ಮನೀಶ್ನ ತಂದೆ ತಾಯಿಯಲ್ಲಿ ನೋಡಲು ಆಗುತ್ತಿರಲಿಲ್ಲ. ತಮ್ಮ ಮಗ ಸೊಸೆ ಮಧ್ಯೆ ಮಾತುಕತೆ ಇಲ್ಲದನ್ನು ಸಹಿಸಲು ಆಗುತ್ತಿರಲಿಲ್ಲ. ಒಬ್ಬನೇ ಮಗ ಮನೀಶ್ನನ್ನು ಮುದ್ದಿನಿಂದ ಸಾಕಿದ್ದರು ಅವನ ತಂದೆ ತಾಯಿ. ಈಗ ಹೆಂಡತಿ ಇದ್ದು ಮಗನ ಕಷ್ಟ ನೋಡಲು ಆಗುತ್ತಿರಲಿಲ್ಲ. ತಮ್ಮ ಸ್ನೇಹಿತನ ಮಾನ ಉಳಿಸಲು ಮಗನನ್ನು ಬಲಿಕೊಟ್ಟ ಹಾಗೆ ಆಯಿತೆ. ಒತ್ತಾಯದ ಮದುವೆಯಿಂದ ಇಬ್ಬರಿಗೂ ಸುಖವಿಲ್ಲದೆ ಹೋಗಿದೆ ಎಂದು ಅವರಿಗೆ ಅನಿಸುತ್ತಿತ್ತು. ಎಲ್ಲದಕ್ಕೂ ಸಮಯ ಬೇಕು. ಸಂಸಾರದಲ್ಲಿ ಹೊಂದಿಕೊಳ್ಳಲು ಅವರಿಗೂ ಸಮಯ ಬೇಕು. ನಾವು ಸ್ವಲ್ಪ ದಿನ ಎಲ್ಲಾದರೂ ಟ್ರಿಪ್ಗೆ ಹೋಗಿ ಬರೋಣ, ಆಗಲಾದರೂ ಇಬ್ಬರ ನಡುವೆ ಹೊಂದಾಣಿಕೆ ಮೂಡಬಹುದು ಎಂದು ತಮ್ಮ ಹೆಂಡತಿಯನ್ನು ಒಪ್ಪಿಸಿದರು ಮನೀಶ್ನ ತಂದೆ. ಹಾಗೆ ಮಾನ್ಯ ಹಾಗೂ ಮನೀಶ್ಗೆ ನಮಗೆ ಮನೆಯಲ್ಲಿ ಇದ್ದು ಬೇಜಾರಾಗಿದೆ, ಹಾಗಾಗಿ ಸ್ವಲ್ಪ ದಿನ ತೀರ್ಥಕ್ಷೇತ್ರಗಳನ್ನು ನೋಡಿಕೊಂಡು ಬರುತ್ತೇವೆ, ನೀವು ಆರಾಮಾಗಿ ಇರಿ ಎಂದು ಹೇಳಿದರು. ಹೊರಡುವ ಮುಂಚೆ ಮಗನನ್ನು ಕರೆದು, ಆದಷ್ಟು ಮಾನ್ಯಳನ್ನು ಅರಿತುಕೊಳ್ಳುವ ಪ್ರಯತ್ನ ಮಾಡು, ನಿನ್ನ ಮನದಲ್ಲಿರುವ ಪ್ರೀತಿಯನ್ನು ಹೊರಹಾಕು, ಅವಳನ್ನು ಚೆನ್ನಾಗಿ ನೋಡಿಕೊ ಎಂದರು. ಹಾಗೆ ಮಾನ್ಯಳನ್ನು ಕರೆದು, ನೋಡಮ್ಮ ಮಾನ್ಯ, ನಿನ್ನನ್ನು ನಾನು ಚಿಕ್ಕಂದಿನಿಂದ ಆಡಿಸಿದ್ದೇನೆ. ನೀನು ನನ್ನ ಸೊಸೆ ಎನ್ನುವುದಕ್ಕಿಂತ ಮಗಳು ಎಂದುಕೊಂಡಿದ್ದೇನೆ. ನಿನಗೆ ಇಷ್ಟ ಇಲ್ಲದೆ ಮದುವೆ ನಡೆದು ಹೋಗಿದೆ. ಆದರೆ ಈಗ ಸಿಕ್ಕಿರುವ ಜೀವನವನ್ನು ಸಂತೋಷದಿಂದ ಹೊಂದಿಕೊಂಡು ಅನುಭವಿಸು. ನನ್ನ ಮಗನನ್ನು ಚಿಕ್ಕಂದಿನಿಂದ ನೋಡಿದ್ದೀಯಾ, ಯಾವುದೇ ಕೆಟ್ಟ ಅಭ್ಯಾಸ ಇಲ್ಲ, ತುಂಬ ಮೃದು ಸ್ವಭಾವದವನು. ನಿನಗೆ ಅವನ ಮೇಲೆ ಯಾವ ವ್ಯಾಮೋಹ ಇಲ್ಲ ಎಂದು ನನಗೆ ಗೊತ್ತಿದೆ. ಆದರೆ ನೀವೀಗ ದಂಪತಿಗಳು, ಸಂಸಾರದಲ್ಲಿ ಒಬ್ಬರನ್ನೊಬ್ಬರು ಅರಿತುಕೊಂಡು ಸಂಸಾರವನ್ನು ತೂಗಿಸಿಕೊಂಡು ಹೋಗಬೇಕು.
ಹಾಗೆ ಹೋಗಿದ್ದಕ್ಕೆ ಯೋಚಿಸುತ್ತಾ ಕುಳಿತರೆ ಇರುವ ಚಿನ್ನದಂತಹ ಜೀವನ ಹಾಳಾಗುತ್ತದೆ ಕಣಮ್ಮ. ಯೋಚನೆ ಮಾಡಮ್ಮ, ನೀನು ಹೆಚ್ಚಿಗೆ ಓದಿದ್ದೀಯ, ನಿನಗೆ ಇನ್ನೇನು ಹೇಳುವುದು ಎಂದು ಬುದ್ಧಿವಾದ ಹೇಳಿ ಅಲ್ಲಿಂದ ಹೊರಟರು. ಈಗ ಮನೆಯಲ್ಲಿ ಮಾನ್ಯ ಹಾಗೂ ಮನೀಶ್ ಇಬ್ಬರೇ. ಮಾತುಕತೆ ಇಲ್ಲದೆ ಮನೆಯೆಲ್ಲ ಬಣಬಣ ಎನ್ನುತ್ತಿದೆ. ಒಂಟಿತನ ಎನಿಸತೊಡಗಿತ್ತು ಮಾನ್ಯಗೆ. ಅತ್ತೆ ಮಾವ ಇದ್ದಾಗ ಏನಾದರೂ ಒಂದು ಮಾತನಾಡುತ್ತಾ ಇರುತ್ತಿದ್ದರು. ಮನೀಶ್ನ ಮೌನ ಅಸಹನೀಯ ಎಂದು ಅನಿಸುತ್ತಿತ್ತು. ಅವಳು ಮಾತನಾಡುತ್ತಿದ್ದರೆ ಮಾತ್ರ ತಾನು ಮಾತನಾಡುತ್ತಿದ್ದ. ಅವಳೇನಾದರೂ ಮಾಡಿ ಇಟ್ಟರೆ ತಾನೇ ಬಡಿಸಿಕೊಂಡು ತಿನ್ನುತ್ತಿದ್ದ. ಅಡುಗೆ ಆಗದೇ ಇದ್ದರೆ ತಾನೇ ತಯಾರಿಸಿ ಅವಳಿಗೂ ಇಟ್ಟು ಆಫೀಸ್ಗೆ ಹೋಗುತ್ತಿದ್ದ. ಒಂಟಿತನ ಹೆಚ್ಚಾದಾಗ ತಾನು ಕೆಲವು ದಿನ ಅಮ್ಮನ ಮನೆಗೆ ಹೋಗಿ ಬರುತ್ತೇನೆ ಎಂದು ಮಾನ್ಯ ಮನೀಶ್ಗೆ ಹೇಳಿದಳು. ಅವನೇ ಅವಳನ್ನು ಕರೆದುಕೊಂಡು ಹೋಗಿ ಅದೇ ಊರಿನಲ್ಲಿ ಇದ್ದ ಅವಳ ಅಮ್ಮನ ಮನೆಗೆ ಬಿಟ್ಟು ಬಂದಿದ್ದ. ಅಮ್ಮನ ಮನೆಯಲ್ಲಿ ಎರಡು ದಿನ ಚೆನ್ನಾಗಿ ಕಳೆಯಿತು. ಸೂಕ್ಷ್ಮವಾಗಿ ಮಗಳನ್ನು ಗಮನಿಸಿದ ಅವಳ ತಾಯಿ ಇರುವ ವಿಚಾರವನ್ನು ಅವಳಿಂದ ಬಾಯಿ ಬಿಡಿಸಿದ್ದರು. ನಂತರ ಅವಳನ್ನು ಕೂರಿಸಿಕೊಂಡು ಬುದ್ಧಿವಾದ ಹೇಳಿದರು. ಮಗಳೇ, ನಿನಗೆ ಈ ಮದುವೆ ಅಸಮಾಧಾನ ತಂದಿದೆ ಎಂದು ತಿಳಿದಿದೆ. ಆದರೆ ಪರಿಸ್ಥಿತಿ ಹಾಗಿತ್ತು.
ಆಗ ಮನೀಶ್ ದೊಡ್ಡ ಮನಸ್ಸು ಮಾಡಿ ನಿನ್ನನ್ನು ಮದುವೆಯಾದ. ಒಳ್ಳೆಯ ಹುಡುಗ ಅವನು. ಚಿಕ್ಕಂದಿನಿಂದ ನಮ್ಮ ಕಣ್ಣೆದುರೇ ಬೆಳೆದ ಹುಡುಗ. ನಿನ್ನಷ್ಟು ಓದಿಲ್ಲದೆ ಇರಬಹುದು, ನಿನ್ನ ಸೌಂದರ್ಯಕ್ಕೆ ಸಮ ಇಲ್ಲದೆ ಇರಬಹುದು, ಆದರೆ ಅವನ ಗುಣ ತುಂಬ ಒಳ್ಳೆಯದು ಕಣೆ. ಸಂಸಾರದಲ್ಲಿ ರೂಪ ಮುಖ್ಯ ಅಲ್ಲವೇ ಅಲ್ಲ. ಈ ರೂಪ ಈಗ ಇರುತ್ತೆ, ವಯಸ್ಸು ಕಳೆದಂತೆ ಹೋಗುತ್ತಾ ಬರುತ್ತೆ. ವಿಧಿಯು ಕೂಡ ಸಂಸಾರ ನಡೆಸಲು ಯಾವುದೇ ತೊಡಕಾಗುವುದಿಲ್ಲ. ಸಂಸಾರದಲ್ಲಿ ಬೇಕಾಗುವುದು ಹೊಂದಿಕೊಂಡು ಹೋಗುವ ಗುಣ. ಒಬ್ಬರನ್ನು ಒಬ್ಬರು ಅರಿತುಕೊಂಡು ಜೀವನ ಸಾಗಿಸಬೇಕು. ನಿನ್ನ ಕೈನಲ್ಲಿ ಇರುವ ಚಿನ್ನದಂತಹ ನಿನ್ನ ಸಂಸಾರವನ್ನು ನೀನೇ ಚೆನ್ನಾಗಿ ಕಾಪಾಡಿಕೊಳ್ಳಬೇಕು. ಅದನ್ನು ನೀನೇ ನಿನ್ನ ಕೈಯಾರೆ ಹಾಳು ಮಾಡಿಕೊಳ್ಳಬೇಡ ಎಂದರು. ಏನೋ ಯೋಚಿಸುತ್ತಾ ಇದ್ದ ಮಾನ್ಯಾಳಿಗೆ ಅವಳ ತಾಯಿ ಮತ್ತೆ ಹೇಳಿದರು, ನೋಡು ಮಾನ್ಯ, ನನ್ನ ಜೀವನದ ನಿನಗೆ ತಿಳಿಯದ ಒಂದು ಸತ್ಯ ಹೇಳುತ್ತೇನೆ ಕೇಳು. ನಾನು ನಿಮ್ಮ ಅಪ್ಪನನ್ನು ಮದುವೆ ಆಗುವ ಮುಂಚೆ ಯಾರನ್ನು ಪ್ರೀತಿಸಿದ್ದೆ. ಆಗ ಮದುವೆಗೆ ಮನೆಯವರ ಒಪ್ಪಿಗೆ ಸಿಗಲೇ ಇಲ್ಲ. ಅವನು ನಮ್ಮ ವರ್ಗಕ್ಕೆ ಸೇರಿದವನು ಅಲ್ಲ ಎಂದು ಅಂದಿನ ಕಾಲಕ್ಕೆ ದೊಡ್ಡ ಗಲಾಟೆ ಆಗಿತ್ತು. ಮನೆಯವರೆಲ್ಲ ಒತ್ತಾಯ ಮಾಡಿ ನಿನ್ನ ಅಪ್ಪನ ಜೊತೆ ನನ್ನ ಮದುವೆ ಮಾಡಿದರು. ಮದುವೆ ಆದ ಮೇಲೂ ನನಗೆ ಹೊಂದಿಕೊಳ್ಳಲು ತುಂಬ ಸಮಯ ಹಿಡಿದಿತ್ತು. ಅವರು ನನ್ನಷ್ಟು ಓದಿರಲಿಲ್ಲ, ಸಾಧಾರಣ ರೂಪ, ಆದರೆ ಅವರ ಗುಣದ ಮುಂದೆ ಉಳಿದೆಲ್ಲವೂ ನಗಣ್ಯ ಎಂದು ಅನಿಸಿತು ನನಗೆ. ನಿನ್ನ ಅಪ್ಪ ನನ್ನ ಎಲ್ಲ ವಿಚಾರ ತಿಳಿದು ತಾಳ್ಮೆ ಸಂಯಮದಿಂದ ನನ್ನ ಮನಸ್ಸನ್ನು ಗೆದ್ದರು. ಈಗ ಅವರನ್ನು ಪಡೆದ ನಾನೇ ಪುಣ್ಯವಂತೆ ಎಂದು ಅನಿಸುತ್ತದೆ. ಮನೀಶ್ನ ಒಳ್ಳೆಯ ಹುಡುಗ, ಅವನನ್ನು ಅರಿತುಕೋ, ಸ್ವಲ್ಪ ಸುಧಾರಿಸಿಕೊಂಡು ಅವನನ್ನು ಅನುಸರಿಸಿಕೊಂಡು ಹೋದರೆ ನಿನ್ನ ಸಂಸಾರ ಸುಂದರವಾಗಿ ಇರುತ್ತದೆ ಎಂದು ಹೇಳಿದರು. ಮತ್ತೊಂದು ದಿನ ತಾಯಿ ಮನೆಯಲ್ಲಿ ಇದ್ದು ಹಿಂತಿರುಗಿದ್ದಳು ಮಾನ್ಯ. ಕಿವಿಯಲ್ಲಿ ತಾಯಿ ಹೇಳಿದ ಮಾತೆ ಮತ್ತೆ ಮತ್ತೆ ಕೇಳಿದಂತೆ ಆಗುತ್ತಿತ್ತು. ಅವಳನ್ನು ಚಿಕ್ಕಂದಿನಿಂದ ಆರಾಧಿಸುತ್ತಾ ಬಂದಿದ್ದ ಮನೀಶ್ನ ಮನದಲ್ಲೂ ತಾನು ಇವಳಿಗೆ ಸರಿಯಾದ ಜೋಡಿಯಲ್ಲ ಎಂಬ ವಿಚಾರ ಓಡುತ್ತಲೇ ಇತ್ತು. ಹಾಗಾಗಿ ಅವಳೇ ಮಾತನಾಡಿಸಿದರೆ ಮಾತ್ರ ತಾನು ಮಾತನಾಡುತ್ತಿದ್ದ, ಇಲ್ಲದಿದ್ದರೆ ಇಲ್ಲ. ಅಂದು ಆಫೀಸ್ನಿಂದ ಮನೆಗೆ ಬಂದವನನ್ನು ನಗುಮುಖದಿಂದ ಸ್ವಾಗತಿಸಿದಳು ಮಾನ್ಯ. ಅವನಿಗೆ ಕಾಫಿ ಜೊತೆ ತಿನ್ನಲು ಬೇರೆ ಬೇರೆ ತಿಂಡಿ ಮಾಡಿ ಇಟ್ಟಿದ್ದಳು. ಬದಲಾದ ಅವಳ ಸ್ವಭಾವವನ್ನು ಗಮನಿಸುತ್ತಾ ಅವಳ ಕಡೆ ನೋಡುತ್ತಾ ತಿಂಡಿ ತಿನ್ನುತ್ತಿದ್ದ ಮನೀಶ್. ಎಲ್ಲವೂ ಅಯೋಮಯ ಎನಿಸುತ್ತಿತ್ತು. ಅವನು, ಮಾನ್ಯ, ನಿನಗೆ ಈ ಮದುವೆ ಇಷ್ಟ ಇಲ್ಲ ಎಂದು ತಿಳಿದಿದೆ. ನಾನು ಯಾವುದರಲ್ಲೂ ನಿನಗೆ ಸರಿಸಮಾನವಾಗಿಲ್ಲ. ನೀನು ಒಪ್ಪುವುದಾದರೆ ನಿನಗೆ ವಿಚ್ಛೇದನ ನೀಡಲು ತಯಾರಾಗಿದ್ದೇನೆ. ಆದರೆ ಮೊದಲು ನಿನ್ನ ತಂಗಿಯರ ಮದುವೆ ಆಗಲಿ, ನಮ್ಮಿಂದಾಗಿ ಅವರ ಮದುವೆಗೆ ತೊಡಕಾಗಬಾರದು ಎಂದನು. ಇಲ್ಲೂ ನನ್ನ ಖುಷಿಯನ್ನು ನೋಡುತ್ತಿದ್ದಾನೆ, ಇವನ ಸ್ವಭಾವವನ್ನು ನಾನು ಅರಿಯಲೇ ಇಲ್ಲವಲ್ಲ ಎಂದು ಅನಿಸಿತು ಅವಳಿಗೆ. ಏನೊಂದು ಮಾತನಾಡದೆ ಸುಮ್ಮನಾಗಿದ್ದಳು. ಅವಳ ಮೌನವನ್ನೇ ಸಮ್ಮತಿ ಎಂದು ತಿಳಿದು ಮೊದಲು ವಕೀಲರನ್ನು ಭೇಟಿ ಮಾಡಿ ತಮ್ಮ ವಿಚಾರ ತಿಳಿಸಬೇಕು ಎಂದುಕೊಂಡನು ಮನೀಶ್. ಇತ್ತ ಮಾನ್ಯ ಮನಸ್ಸು ಮತ್ತಷ್ಟು ಕುಗ್ಗುತ್ತಾ ಹೋಯಿತು. ಊಟ ತಿಂಡಿ ಸರಿಯಾಗಿ ಮಾಡದೆ ಹಾಸಿಗೆ ಹಿಡಿದಳು. ಮನೆಯಲ್ಲೂ ಯಾರೂ ಇಲ್ಲ ಅವಳನ್ನು ನೋಡಿಕೊಳ್ಳಲು. ಹಾಗಾಗಿ ಮನೀಶ್ನೇ ಆಫೀಸಿಗೆ ರಜೆ ಹಾಕಿ ಅವಳ ಆರೈಕೆಗೆ ನಿಂತಿದ್ದ. ಅವಳನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಂಡ. ಊಟ, ತಿಂಡಿ, ಔಷಧಿ ಉಪಚಾರ ಎಲ್ಲವನ್ನು ಪುಟ್ಟ ಮಕ್ಕಳಿಗೆ ಮಾಡುವಂತೆ ಮಾಡಿದ. ಆಗಲೇ ಅವನ ಕಡೆಗೆ ವಾಲಿದ್ದ ಅವಳ ಮನಸ್ಸು ಅವನ ಆರೈಕೆಯನ್ನು ನೋಡಿ ಪೂರ್ತಿಯಾಗಿ ಕರಗಿ ಹೋಗಿತ್ತು. ಅವನ ಸಾಮೀಪ್ಯವನ್ನು ಮನಸ್ಸು ಬಯಸುತ್ತಿತ್ತು. ಹೌದು, ಇವನು ನನ್ನವನು, ನಾನು ನನ್ನ ಜೀವನವನ್ನು ಇವನೊಂದಿಗೆ ಹಂಚಿಕೊಳ್ಳಬೇಕು. ಜೀವನ ಹಾಗೆ ಅಲ್ಲವ, ನಾವು ಅಂದುಕೊಳ್ಳುವುದು ಒಂದು, ಆಗುವುದು ಇನ್ನೊಂದು. ಬಂದುದನ್ನು ಬಂದಂತೆ ಸ್ವೀಕರಿಸಬೇಕು. ಇವನು ದೇವರು ಕೊಟ್ಟ ಮಾಣಿಕ್ಯ, ಇದನ್ನು ಕಳೆದುಕೊಂಡರೆ ಮತ್ತೆಂದೂ ಅದು ನನಗೆ ದೊರಕದು. ಹೀಗೆ ಅವಳ ಆಲೋಚನೆ ಸಾಗುತ್ತಾ ಇತ್ತು. ಅವನ ಆರೈಕೆಯಲ್ಲಿ ಬೇಗನೆ ಹುಷಾರಾಗಿದ್ದಳು. ಮನೀಶ್ನ ಮುಂದೆ ನಿಂತು ಅವಳ ತ ಇಬ್ಬರು ತಂಗಿಯರಿಗೆ ಹುಡುಗನನ್ನು ಹುಡುಕುತ್ತಾ ಇದ್ದ. ಎಲ್ಲವೂ ಒಂದು ಹಂತಕ್ಕೆ ಬಂದಿತ್ತು. ಅಂದು ಮನೀಶ್ ಮನೆಗೆ ಬಂದವನೇ ಮಾನ್ಯಾಳ ಕೈಗೆ ಒಂದು ಪೇಪರ್ ಕೊಟ್ಟು ಇದಕ್ಕೆ ಸಹಿ ಮಾಡು ಎಂದ. ವಿಚ್ಛೇದನ ಪತ್ರ ಓದಿದವಳಿಗೆ ಕಣ್ಣಿನಲ್ಲಿ ನೀರು ತುಂಬಿಕೊಂಡಿತ್ತು. ಅಲ್ಲೇ ಅದನ್ನು ಹರಿದು ಹಾಕಿದಳು. ಮನಬಂದಂತೆ ಅವನಿಗೆ ಹೊಡೆದು ಅವನನ್ನು ತಬ್ಬಿಕೊಂಡು ಅಳತೊಡಗಿದಳು. ಅವಳು ಬಯಸುತ್ತಿದ್ದು ಇದನ್ನೇ ಅಲ್ಲವಾ? ನನ್ನಿಂದ ಮುಕ್ತಿಯಾದರೆ ಹೀಗೇಕೆ ಅಳುತ್ತಾ ಇದ್ದಾಳೆ ಎಂದು ಅವಳನ್ನೇ ನೋಡುತ್ತಿದ್ದ ಮನೀಶ್.
ಏನಾಯಿತು ಮಾನ್ಯ, ಖುಷಿಯಾಗಿ ಇರುವ ಬದಲು ಯಾಕೆ ಅಳುತ್ತಾ ಇದ್ದೀಯಾ ಎಂದು ಕೇಳಿದ. ನನಗೆ ನಿನ್ನಿಂದ ಬಿಡುಗಡೆ ಬೇಡ, ನನಗೆ ನೀನು ಬೇಕು ಮನೀಶ್. ನಿನ್ನ ಪ್ರೀತಿ ಬೇಕು. ನನ್ನನ್ನು ನೀನು ಹೆಂಡತಿಯಾಗಿ ಸ್ವೀಕರಿಸು. ನಿನ್ನನ್ನು ಅರಿತುಕೊಳ್ಳಲು ನಾನು ಸಮಯ ತೆಗೆದುಕೊಂಡೆ. ನನ್ನನ್ನು ದೂರ ಮಾಡಬೇಡ. ನೀನಿಲ್ಲದೆ ನಾನು ಬದುಕಲಾರೆ ಎಂದು ಅವನ ಕಾಲಿನ ಹತ್ತಿರ ಕುಸಿದು ಕುಳಿತಳು. ಮಾನ್ಯಾಳಲ್ಲಿ ಆದ ಬದಲಾವಣೆ ಅವನಿಗೆ ತಾನು ಕನಸು ಕಾಣುತ್ತಾ ಇದ್ದೇನಾ ಎಂದು ಒಮ್ಮೆ ಅನಿಸಿತು. ನಿಧಾನವಾಗಿ ಅವಳನ್ನು ಎತ್ತಿ ಹಣೆಗೆ ಒಂದು ಹೂ ಮುತ್ತನ್ನು ನೀಡುತ್ತಾ ತನ್ನ ತೋಳುಗಳನ್ನು ಬಳಸಿ ಆಲಿಂಗಿಸಿಕೊಂಡ. ಪಕ್ಕದ ಮನೆಯ ಟಿವಿಯಲ್ಲಿ ಬರುತ್ತಿರುವ ಹಾಡನ್ನು ಕೇಳಿ ಕೊನೆಗೂ ಇಬ್ಬರ ನಡುವೆ ಒಲವು ಮೂಡಿತು. ಅವರ ಜೀವನದ ಗೀತೆ ಶುರುವಾಗಿತ್ತು. ಮುಕ್ತಾಯ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.